ಇದೇನ್ ಬಾಳೆ ಗೌಡ್ರೆ?
ಬಜ್ಜಿ ಬಾಳೆ, ಬಜ್ಜಿ ಮದರಂಗ.
ಬಜ್ಜಿ ಬಾಳೆ. ಓ, ಮದರಂಗ.
ಮತ್ತೆ ನೋಡಿ ಈಗ ಇಲ್ಲಿ ನಿಮ್ಗೆ ಜೇನು ಇದು ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಅಲ್ಲಿ ಅದಕ್ಕೂ ಎಷ್ಟು ಸ್ವೀಟ್ ಇದೆ ಅಂತ ನೋಡಿ. ಆ ದಿಂಡಿನಲ್ವೇ ಅಲ್ಲೂ ರಸ ತೆಗಿತದೆ ನೋಡಿ.
ಹೌದು
ಬಾಳೆ ದಿಂಡಲ್ಲಿ ಸಿಹಿ ಐತೆ ಅಂದ್ರೆ ಇನ್ನು ಹಣ್ಣು ಹೆಂಗಿರ್ಬೇಕು ಅದು
ಹೌದು
ಕಾಣುತ್ತೆ ನೋಡಿ.
ಹೌದು
ನಮ್ದು ಈಗ ನೆರಳು ಒಂದೇ ಕಡೆ ಎಲ್ಲಕ್ಕೂ ನೆರಳು ಬರ್ತಾ, ಒಂದೇ ಕಡೆ ಬಿಸಿಲು ಬರ್ತಾ ಇದೆ ನೋಡಿ. ಈಗ ನಿಮ್ಗೆ ನೀವು ಬೇರೆ ಇಲ್ಲಿ ಎಲ್ಲೇ ಹೋದ್ರು ತೆಂಗಿನ ತೋಟದಲ್ಲಿ ಈ ತರ ಬಿಸಿಲು ಬರಲ್ಲ.
ಹೌದು, ಖಂಡಿತ ಇಲ್ಲ, ಹೆಂಗ್ ಕಾಣದೇ ಇಲ್ಲ ನೋಡಿ ಮೇಲ್ಗಡೆ ಹಿಂಗೆ.
ಮತ್ತೆ ಹಾ ಬಡ್ಡೆ ತನಕನೂ ಬಿಸಿಲು ಬರಬೇಕು ನೋಡಿ. ಈಗ ಇದು ನಿಮ್ಮ ಬಾಳೆ ಈಗ ಎಷ್ಟೊಂದು ಕಂದುಗಳೈತೆ ಇಲ್ಲಿ.
ಹೌದು, ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದ್ಸತಿ ಎಣಿಸ್ಬಿಡ್ತೀನಿ, ಆರು.
I ಲೆಕ್ಕ ಎಣ್ಸಕ್ಕಾಗಲ್ಲ ಬನ್ನಿ ಅದು. ಇಲ್ಲ ಎಣ್ಸಕ್ಕಾಗಲ್ಲ ಬಿಡಿ ಅದು.
<laughs> ಹ್ಮ್, ಎಂಟು.
ಈಗ ಇಲ್ಲಿ ನೋಡಿ, ಅದು ಇಲ್ಲಿ ಕಟಿಂಗ್ ಆಗೈತೆ ಈಗ ಅದು.
ಹೌದು.
ಹ್ಮ್ ಕಟಿಂಗ್ ಆಗೈತೆ.
ಹಾ
ಮತ್ತೆ ಇದು ಆಯ್ತಿದಂಗೆನೆ ಇಲ್ಲಿ ಗೊನೆ ಬಂತು ನೋಡಿ. ಇದು ಈ ಕಡೆ ಕಾಣಿಸ್ತಾ ಇದೆ, ಇಲ್ಲಿ ಈ ಕಡೆ ಕೊನೆ.
ಹೌದು. ಹಾ ಹೌದು.
ಇದು ಕಟಿಂಗ್ ಆಗಕ್ಕೆ ಮುಂಚೆನೆ ಅದು ಬರುತ್ತದು.
ಹಾ ಹಾ
ಹಾಂ
ಕಟಿಂಗ್ ಆಗ ಮುಂಚೆ ಇದು ಬಂದ್ಬಿಡುತ್ತೆ.
ಅದು ಬಂದ್ಬಿಡುತ್ತೆ.
ಬಟ್ ಬುಡ ಮಾತ್ರ ಸಕ್ಕ ದಪ್ಪ ಇದೆ ಅಲ್ಲ ಗೌಡ್ರೆ ಇದು.
ತೆಂಗಿನ ಮರ ಇದ್ದಂಗೆ ಐತೆ,
ಹ್ಞೂ, ಇಲ್ಲಿ ನೋಡಿ ನೀವು ಕಟ್ ಮಾಡಿದಿರಲ್ಲ, ನಾನು ಅದೇ ಅನ್ಕೊಂಡೆ ನೋಡಿ, ಒಂದ್ ಒಂದ್ ಇಂಚ್ಗಿಂತ ಅಗ್ಲ ಮಾಡಿ.
ತೆಂಗಿನ ಮರ ಇದೆ. ಎಷ್ಟಿದೆ ಗೊತ್ತಾ ಅದು? ಹಾ ಹಂಗಲ್ಲ ಹಂಗಲ್ಲ ಸರ್, ಆ ಥರ ಅಲ್ಲ ಅಳತೆ ಮಾಡೋದು ಅದನ್ನ, ಆ ಥರ ಅಳತೆ ಮಾಡೋದಲ್ಲ ಅದು.
ಓಕೆ ನೋಡೋಣ.
ನೋಡಿ ಈ ಥರ ಈ ಥರ ಹಿಂಗೆ ಅಳತೆ ಮಾಡೋದು ಇದನ್ನ ನೋಡಿ.
ಹಾ, ಅಯ್ಯೋ ಗೌಡ್ರ, ಹತ್ತತ್ರ ಒಂದು ಮೀಟರ್ ಇದೆ.
ಇದು
ಹಾ
ಒಂದು ಮೀಟ್ರ್ ಬರಲ್ಲ, ನನ್ನ ಕೈಲಿ ಒಂದು ಎರಡು ಎರಡೂವರೆ ಅಡಿ ಬರುತ್ತೆ. ಹಾ ಎರಡೂವರೆ ಅಡಿ.
ಹಾ, ಎರಡೂವರೆ ಅಡಿ, ಹತ್ತತ್ರ ಒಂದ್ ಮೀಟ್ರು, ಒಂದ್ ಮೀಟ್ರು ಅಲ್ಲ, ಈಗಿನ ಹೂವ ಕೊಡೋರೆಲ್ಲ ಅಷ್ಟು ಉದ್ದನೇ ಕೊಡೋದು ಒಂದ್ ಮೀಟ್ರು ಅಂತ.
ಓ ಒಂದ್ ಮೀಟ್ರ್ ಅನ್ನೋ ಕಡೆ ಅದಕ್ಕೆ ಹಾ ಮೀಟ್ರ್ ಲೆಕ್ಕದಲ್ಲ ಆದ್ರೆ ಒಂದ್ ಮೀಟ್ರ್. ಹಾ ಅಷ್ಟೇ ಅಲ್ಲ, ಇನ್ನು ಕೆಲವ್ದು ಇನ್ನೂ ದೊಡ್ಡದೇ ಇದೆ.
ಹಾ, ಇದು ಟೇಸ್ಟ್ ಹೆಂಗಿರುತ್ತೆ ಗೌಡ್ರೆ ಈ ಬಾಳೆ?
ಇದು ತುಂಬಾನೇ ಚೆನ್ನಾಗಿದೆ ಸರ್. ಇದನ್ನ ಯಾರು ಒಂದ್ ಕೆಜಿ ತಗೊಳ್ಳಲ್ಲ, ಎಲ್ಲರೂ ನಾಲ್ಕು ಕೆಜಿ ಐದು ಕೆಜಿ ತಗೊಳ್ಳೋದು ಇದನ್ನ.
ಹಾ ಹಾ,
ಕಮ್ಮಿ ಅಂದ್ರೆ ಎರಡರಿಂದ ಮೂರು ಕೆಜಿ ತಗೋತಾರೆ ಇದು. ಒಂದ್ ಕೆಜಿಗೆ ಬರೀ ಅದು ಮೂರು ಪೀಸೇ ಬರೋದು, ಮೂರು ನಾಲ್ಕು ಪೀಸ್ ಅಷ್ಟೇ ಬರೋದು, ನಾಲ್ಕು ಬರಲ್ಲ, ಮೂರೇ ಪೀಸ್ ಚೆನ್ನಾಗಿ ಬಂದ್ರೆ ಮೂರಿಂದ ನಾಲ್ಕು.
ಮೂರೇ.
ಇದು ನೋಡಿ, ಇದು ಬೇರೆ ಅರಿಶಿನ.
ಹ್ಮ್, ಓ, ಇದು ಬೇರೆ ಅರಿಶಿನ ಇದು.
ಆ ಕಡೆ ಇನ್ನೊಂದು ಅದು ಬೇ ಅದು ಬೇರೆ ಇದೆ, ಅದು ಪ್ಯೂರ್ ನಾಟಿ ಅದು.
ಹಾ,
ಇದು ಇದು ಹ್ಮ್ ಪ್ರತಿಭಾ ಅಂತಾರಲ್ಲ ಅದು.
ಪ್ರತಿಭಾ. ಏನ್ ಗೌಡ್ರೆ ಇದಕ್ಕೂ ಆ ನಾಟಿಗೂ ಡಿಫ್ರೆನ್ಸ್
ಇದು ಸ್ವಲ್ಪ ಎಲೆ ದೊಡ್ಡದು ಬರುತ್ತೆ, ಸೈಜು ದಪ್ಪ ಬರುತ್ತೆ ಇದು.
ಅರ್ಶಿನದ್ದು?
ಹ್ಮ್ ಅದು ಸಣ್ಣ ಬರುತ್ತೆ.
ಇದು ನೀವು ಏನ್ ಪರ್ಪಸ್ಗೆ ಗೌಡ್ರೆ ಅರ್ಶಿನ ಹಾಕೊಂಡಿರೋದು?
ಪೌಡ್ರ್ ಮಾಡಿ ಮತ್ತೆ ಎಲೆನೂ ಸೆಲ್ ಮಾಡ್ತೀವಿ ಇದನ್ನ, ಮತ್ತೆ ಹಸಿ ಅರಿಶಿನನೂ ಹೋಗುತ್ತೆ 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 ಪೌಡ್ರು ಹೋಗುತ್ತೆ.
ಹ್ಮ್
ನಾವು ಸುಮಾರು ಹದಿನೈದು ವರ್ಷದಿಂದ ಬೆಳೀತಾ ಇದ್ದೀವಿ.
ಹ್ಮ್
ಮತ್ತೆ ಇದನ್ನ ವರ್ಷ ವರ್ಷ ದಿನಕ್ಕೊಂದು ರೇಟ್ ಮಾಡಲ್ಲ.
ಹೌದು,
ಏನು ಒಂದು ಕೆ ಜಿಗೆ ಇಷ್ಟು ಅಂದ್ರೆ ಅಷ್ಟೇ.
ಅಷ್ಟೇ ಗೌಡ್ರೆ.
ಹಾಂ
ಇದು ಏನ್ ಜೇನುಹುಳ ಒಂಥರ ಬ್ಲೂಯಿಶ್ ಅಲ್ಲ, ಅಲ್ಲ ಅದು ಜೇನಲ್ಲ ಅದು.
ಇಲ್ಲ, ಜೇನಲ್ಲ ಅದು, ಜೇನಲ್ಲ ಜೇನಲ್ಲ ಅದು ಬೇರೆ ಬೇರೆ.
ನಾನು ಇದೇನ್ ಜೇನುಹುಳದ ಹಿಂದೆಗಡೆ ಬಣ್ಣ ಚೇಂಜ್ ಆಗೋಯ್ತಾ ಅಂತ ಏನು ಆಲ್ಮೋಸ್ಟ್ ಒಂಥರ ನೋಡಕ್ ಅದೇ ತರ ಇತ್ತು.
ಇಲ್ಲ ಇಲ್ಲ ನೋಡಿ, ಅಲ್ಲೂ ಅಲ್ಲೂ ಅಷ್ಟೇ, ಅದು ಕಾಡುಬಾಳೆನೆ.
ಹಾ
ಅದರಲ್ಲೂ ಈಗ ಎರಡು ಮೂರು ಗೊನೆ ಕಟಿಂಗ್ ಆಗೈತೆ ಅದರಲ್ಲಿ.
ಹಾ,
ಅಲ್ಲಿ ಬನ್ನಿ, ನೋಡಿ, ಈಗ ಇದು ಇಲ್ಲೂ ಒಂದು ಕಟಿಂಗ್ ಆಗೈತೆ ಈ ವರ್ಷನೇ, ಅಲ್ಲೊಂದು. ಮತ್ತೆ ಈಗ ಇದು ಈಗ ಬಂದಿದೆ, ಇದು ಇಪ್ಪತ್ತು ಕೆ ಜಿ.
ಗೌಡ್ರೆ, ಇದು ನಿಮ್ಗೆ ಏನು ವೆಯ್ಟ್ ಬರುತ್ತೆ ಗೌಡ್ರೆ ಒಂದ್ ಗೊನೆ?
ಈಗ ಇಲ್ಲೂ ಒಂದು ಕಟಿಂಗ್ ಆಗೈತೆ, ಇದು ಎರಡು ಆಯಿತು.
ಹೌದು. ಹಾ,
ಈಗ ಇದು ಮೂರನೇದು.
ಮೂರನೇದು. ಗೌಡ್ರೆ, ಇದೇನ್ ವೆಯ್ಟ್ ಬರುತ್ತೆ ಗೌಡ್ರೆ ನಿಮ್ಗೆ?
ಇಪ್ಪತ್ತು ಕೆ ಜಿ ಬರುತ್ತೆ, ಹದಿನೈದರ ಮೇಲೆ, ಹದಿನೈದರಿಂದ ಇಪ್ಪತ್ತು ಕೆ ಜಿ.
ಇಪ್ಪತ್ತು ಕೆ ಜಿ. ಹದಿನೈದರಿಂದ ಇಪ್ಪತ್ತು. ಇದಕ್ಕೆ ಹಿಂಗೆ ನೀವು ಸಪೋರ್ಟ್ ಕೊಡ್ಲೇಬೇಕಲ್ಲ, ಇಲ್ಲ ಮುರಿದೋಗುತ್ತಾ?
ಇಲ್ಲ ಇಲ್ಲ ತಡೀತದೆ ಅದೇ, ನಾವು ಸುಮ್ಮನೆ ಕೊಟ್ಟಿದ್ದೀವಿ ಇರಲಿ ಅಂದ್ಬಿಟ್ಟು.
ಹಾ,
ಇದು ತುಂಬ ಗಟ್ಟಿ ಇದೆ.
ಇನ್ನು ಆಷಾಢ ಬೇರೆ ಬಂತಲ್ಲ.
ಇಲ್ಲ ಇಲ್ಲ, ಆ ಅಸಾಡುಗಳಿಗೆಲ್ಲ ಏನಾಗಲ್ಲ.
ಹಾ
ಮುಂಗಾರು ಮಳೆ ಗಾಳಿ ಬರುತ್ತಲ್ಲ ಏಪ್ರಿಲ್ ಮೇನಲ್ಲಿ, ಆ ಗಾಳಿ ಮಳೆಗೆ ಮಾತ್ರ ಹೋಗೋದಷ್ಟೇನೆ ಇದು.
ಹಾ ಹಾ.
ಇದೆಲ್ಲ ರಸಬಾಳೆ ನೋಡಿ, ಗೊನೆ ಬಂದಿರೋದು.
ನಂಜನಗೂಡು ರಸಬಾಳೆ.
ಹಾಂ, ಈಗ ಇದು ಈಗ ಆಗಲೇ ಒಂದು ಹದಿನೈದು ದಿನ ಆಯ್ತು ಇದು ಕಟಿಂಗ್ ಆಗಿದ್ದು.
ಹ್ಮ್,
ಈಗ ಇದು ಹೂವು ಬಂದಿದೆ. ಇದು ಇಲ್ಲಿ ಬನ್ನಿ, ಇಲ್ಲಿ ಹತ್ರ ಬನ್ನಿ ನೋಡಿ.
ಹೌದು.
ಒಂದು ಎರಡು ಮೂರು ನಾಲ್ಕು ಐದರಿಂದ ಆರು ಚಿಪ್ ಬರುತ್ತೆ ಅಷ್ಟೇ ಇದು.
ಓಕೆ,
ಐದೇ ಚಿಪ್ಪು, ಆರು ಚಿಪ್ಪು, ಒಂದು ಎಂಟರಿಂದ ಹತ್ತು ಕೆ ಜಿ, ಹನ್ನೆರಡು ಕೆ ಜಿ. ಮತ್ತು ಈಗ ಇದು ಬಲಿ ಅಷ್ಟರಲ್ಲಿ ಇದು ಬಂದ್ಬಿಡುತ್ತೆ ಕರೆಕ್ಟಾಗಿ.
ಈ ಕಡೆ ಬಂದ್ಬಿಡುತ್ತ.
ನೀವು ಬನ್ನಿ ಬೇಕಾದ್ರೆ, ಇದು ಬಲಿ ಅಷ್ಟರಲ್ಲಿ ಇನ್ನು ಮೂರು ತಿಂಗಳು ಬೇಕಿದು.
ಹಾ
ನಾವೇನು ಮಾಡ್ತೀವಿ, ಎಂಬತ್ತೈದು ದಿನ ಕಟಿಂಗ್ ಮಾಡ್ತೀವಿ ಇದನ್ನ.
ಹಾ,
ತೊಂಬತ್ತು ದಿನ ಬಿಟ್ಟರೆ ಹಣ್ಣಾಗ್ಬಿಡುತ್ತಿಲ್ಲ.
ಇಲ್ಲ ಅಣ್ಣ ಬರ್ತದ.
ನಾವೇನು ಮಾಡ್ತೀವಿ, ಐದರಿಂದ ಹತ್ತು ದಿನ ಬೇಗ ಕಟ್ ಮಾಡ್ತೀವಿ. ನೀವು ಕರೆಕ್ಟಾಗಿ ಇವತ್ತಿನಿಂದ ನೀವು ಇನ್ನು ಎಂಬತ್ತು ದಿನಕ್ಕೆ ಬಂದರೆ ಇದು ಈ ಸ್ಟೇಜಲ್ಲಿ ಇರುತ್ತೆ.
ಓಕೆ.
ಹಾಂ, ಯಾಕಂದ್ರೆ ನೀವು ಬರೆದಿಟ್ಕೊಂಡು ಬೇಕಾದ್ರೆ ಬರ್ಬೋದು ಇನ್ನು ಎಂಬತ್ತು ದಿನಕ್ಕೆ. ಹಾಂ, ಆಮೇಲೆ ಹಾಂ ಆಮೇಲೆ ಇದು ಈ ಈ ಲೆವೆಲ್ಗೆ ಬಂದಿರುತ್ತೆ.
ಅಲ್ಲ, ನಿಮ್ಮ ಅನುಭವದ ಮುಂದೆ ಏನಿಲ್ಲ ಗುರು. ಹಾ, ಅದು ಇನ್ನೊಂದು.
ಅಲ್ಲಲ್ಲ, ಇದು ಇದು ಮುಖ್ಯ, ಇದನ್ನು ಇದನ್ನು ಇದು ಮಾಡಿ ನೀವು.
ಹಾ, ಹೌದು.
ಈಗ ಇದು ಒಂದು ಕಟಿಂಗ್ ಆಯಿತು, ಕಟಿಂಗ್ ಆಯ್ತದಂಗೆ ಅದು ಬಂತು.
ಹಾ, ಹೌದು,
ಅದು ಆ ಸ್ಟೇಜಿಗೆ ಬರೋಷ್ಟರಲ್ಲಿ ಇದು ಬರುತ್ತೆ. ಇದು
ಇದು ಬರುತ್ತೆ. ಹ್ಮ್,
ಅದು ಬಲಿ ಅಷ್ಟೇ ಆ ಸ್ಟೇಜಿಗೆ ಇದು ಬರುತ್ತೆ.
ಹೌದು.
ಮತ್ತೆ ಇದು ಇದು ಸ್ಟೇಜಿಗೆ ಬರುತ್ತೆ.
ಈ ಸ್ಟೇಜ್ ನಾನು ಇದನ್ನೇ ತುಂಬಾ ಜನ ಕೇಳ್ತೀನಿ ಗೌಡ್ರೆ, ಗುಂಪು ಬಾಳೆ ಪದ್ಧತಿ ಮಾಡಿ, ಬರೀ ಏಕ ಬಾಳೆ ಮಾಡಬೇಡಿ.
ಹಾಂ, ಅಲ್ಲಲ್ಲ, ಮಾಡಿದ್ರೆ ಆಗ್ಲಿಲ್ಲ, ಬರೀ ಗುಂಪು ಬಾಳೆ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲರೂ ಮಾಡ್ಬಿಟ್ರೆ ಆಗ್ಲಿಲ್ಲ.
ಆ ಹಾ, ತಕ್ಕನಾಗಿ ಮಾಡ್ಬೇಕು.
ಅದಕ್ಕೆ ತಕ್ಕಾಗಿ ಕೊಡ್ಬೇಕು.
ಹೌದು ಹೌದು, ಸುಮ್ನೆ ಮಾಡ್ಬಿಟ್ರೆ ಅದು ಬರಲ್ಲ ಅದು.
ಜಮೀನು ನೆಟ್ಬಿಟ್ರೆ ನಿಮಗೆ ಬರಲ್ಲ.
ಹೌದು ಹೌದೌದು.
ಯಾಕಂದ್ರೆ ಅದು ತಪ್ಪು ತಪ್ಪಾಗಿ ನಾವು ರೈತರಿಗೆ ತಿಳುವಳಿಕೆ ಕೊಡ್ಬಾರ್ದು ಹತ್ರ. ಅದ್ರ ಕೆಳಗಡೆನೂ ಇರ್ಬೇಕು ಅದಕ್ಕೆ.
ಅದ ಅದಕ್ ನೀವು ಫುಡ್ ಕೊಡ್ಬೇಕು, ಈ ತರ ಎಲ್ಲ ಹಾಕ್ಬೇಕು, ಎಲ್ಲ ಸತ್ತ ಗಿತ್ತ ಎಲ್ಲ ಸೇರ್ಸ್ ಹಾಕ್ಬೇಕು ಗೌಡ್ರೆ.
ಆ ಮತ್ತೆ ನಾವೇನ್ ಮಾಡ್ತೀವಿ, ಉರುಳಿ ಎಲ್ಲ ಹಾಕ್ತೀವಿ.
ಇನ್ನೇ ನಾವ್ ಹೊರಗಡೆಯಿಂದ ಏನ್ ತರೋದ್ ಬೇಡ ಗೌಡ್ರೆ,
ಹಾ, ಈಗ ಉರುಳಿ ಎಲ್ಲ ಚೆಲ್ಬಿಟ್ಟು ಅದನ್ನ ಒಂದೊಂದ್ಸಲ ಗ್ರೀನ್ ಮಲ್ಚಿಂಗ್ ಅಲ್ಲೇ ಮಾಡ್ಬಿಡ್ತೀವಿ.
ಹುರುಳಿ ಗಿರುಳಿ ಎಲ್ಲ. ಹಾ ಹೌದು.
ಉರುಳಿ ಎಲ್ಲ ಹಾಕಿ ಆ ಥರ ಮಾಡಬೇಕು. ಸುಮ್ಮನೆ ಪಾಪ ಜನರಿಗೆ ತಪ್ಪಾಗಿ ಏ ಇಲ್ಲ ನೀವೆಲ್ಲ ನೆಟ್ಬಿಡಿ, ನಾವು ಹಿಂಗೆ ಬೆಳೆದು ಬಿಟ್ಟಿದ್ದೀವಿ.
ಅಲ್ಲ, ಎಲ್ಲಾರು ಬರಕ್ ಆಗಲ್ಲ ಗೌಡ್ರೆ. ಅದೇ ಹೇಳಿ ಗೌಡ್ರೆ, ಫಸ್ಟ್ ಮಣ್ಣು ಫಲವತ್ತತೆ ಮಾಡ್ಕೊಬೇಕು, ಫಸ್ಟ್ ಪ್ರಿಯಾರಿಟಿ ಅದು.
ಹಾ, ಈಗ ನಮ್ದು ಈಗ ನೀವು ನೀವು ಎಲ್ಲೇ ಹಿಂಗೆ ಒಂದು ಬಗದ್ರೂ ನಿಮ್ಗೆ ಎರೆಹುಳು ಸಿಗುತ್ತೆ.
ಹಾ, ಸಿಗುತ್ತೆ. ಹೌದು.
ನೀವು ಯಾವ ಜಾಗದಲ್ಲಿ ಬೇಕಾದ್ರೆ ಹಿಂಗೆ ಬುದ್ಧಿ ಹೊಡೆದು ಹೇಳ್ತೀನಿ, ಒಂದು ಎರಡಲ್ಲ ಮೂರು ಹುಳ ಬಂದೇ ಬರುತ್ತೆ.
ಹಾ, ಎರೆಹುಳು
ಆ ಥರ ಮಟ್ಟಕ್ಕೆ ಆಗಬೇಕು.
ಇಲ್ಲ, ಅದ್ ನಿಜ ಗೌಡ್ರೆ, ಖಂಡಿತ.
ಮುಂದೆ ಈಗ ನಾವು ಯಾವುದೇ ಔಷಧಿ ಹೊಡಿಯಲ್ಲ. ಈಗ ಊಜಿ ಅದು ಅದಕ್ಕೂ ಹೋಗಿ ಹೊಡಿತದೆ ಸರ್, ಅವಾಗಲೇ ನಿಮ್ಗೆ ಅದು ಇದಾಗೋದು. ಈಗ ಪಚ್ಚಬಾಳೆನಲ್ಲಿ ನಿಮ್ಗೆ ಕೆಲವು ಆಚೆ ಕಡೆ ಬಾಳೆ ಬೆಳಿತಾರಲ್ಲ, ಅದ್ರಲ್ಲಿ ಹುಳ ಇರ್ತದೆ.
ಹೌದು.
ಒಂದ್ಸಲ ಅದನ್ನ ನೋಡ್ಬಿಟ್ರೆ ನಾವು ಜೀವನದಲ್ಲಿ ಅವನು ಬಾಳೆಹಣ್ಣು ತಿನ್ನೋದು ಬಿಟ್ಬಿಡ್ತಾನೆ ನೀನು, ಆ ಥರ ಇರ್ತದೆ ಸರ್ ಅದು ಹುಳ.
ಹೌದು ಗೌಡ್ರೆ, ನಾನು ನೋಡಿದೀನಿ ಒಂದ್ ಎರಡ್ ಮೂರು.
ಹ್ಞೂ
ಆ ಊಜಿ ಹೊಡಿತು ಅಂದ್ರೆ ಒಳಗಡೆ ಅದು ಹುಳ ಬೆಳೆಯಕ್ಕೆ ಸ್ಟಾರ್ಟ್ ಆಯ್ತು ಅಂತ ನಾನು.
ಹ್ಞೂ
ಬಟ್ ನೀವ್ ಹೇಳ್ದಂಗೆ ಆತರ ಒಂದಷ್ಟು ಟ್ರಾಪ್ಸ್ ಮಾಡಿಕೊಂಡ್ರೆ ಎಲ್ಲಾರು
ಅಲ್ಲ, ನಾವು ಏನು ನಮ್ಮ ಕೈನಿಂದ ಏನೇನಾಗುತ್ತೆ ಅದನ್ನೆಲ್ಲ ಪ್ರಯತ್ನ ಪಡ್ತೀವಿ ಸರ್, ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ಬೇಕು. ಹೌದು.
ಈಗ ಅವ್ರ ಒಂದು ಕಡೆ ಅವ್ರದ್ದು ಒಂಥರ ಏನೋ ಮಾಡಿದ್ರೆ ಔಷಧಿ ಅಂಗಡಿಯವರು, ನಾವು ಇನ್ನೇನೋ ಒಂದು ಮಾಡಬೇಕು ಸರ್.
ಹ್ಮ್.
ಈಗ ಅವ್ನು ಏನು ಮಾಡ್ತಾ ಇದ್ದಾನೆ, ಇದನ್ನ ಔಷಧಿ ಅಂಗಡಿಯವರೇ ಬಿಡ್ತಾರೆ ಇದನ್ನ ಊಜಿನ.
ಹೌದು
ನೋಡಿ ಈಗ ಇಲ್ಲೂ ಅಷ್ಟೇ ಎರಡು ಗೊನೆ ಬಂದಿದೆ ಒಂದೇ ಸಲ. ಇದು
ಹೌದು.
ಈಗಾಗಲೇ ಇಲ್ಲಿ ಎರಡು ಮೂರು ತೆಗ್ದಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಪ್ರತಿಯೊಂದು ಯಾವುದೇ ಒಂದು ಇದ್ರಲ್ಲಿ ನೋಡಿದ್ರು ನೀವು ಇಲ್ಲಿ ನೋಡಿ, ಇದು ತೆಗ್ದಿರೋದು, ಇದು ಇದು ಒಂದು ತೆಗ್ದಿದೆ, ಎರಡಾಗಿದೆ.
ತೆಗ್ದಿದೆ. ಹೌದು.
ಇದು ಒಂದೇ ಸಲ ಎರಡು ಬರುತ್ತೆ. ಇದು ಹದಿನೈದು ಹದಿನೈದು ಮೂವತ್ತು ಕೆ ಜಿ ಬರಲಿ, ಬೇಡ ಇಲ್ಲ ಇಪ್ಪತ್ತು ಇಪ್ಪತ್ತು ಬಂತು ಅಂದರೆ ನಲ್ವತ್ತು ಕೆ ಜಿ ಆಯಿತು.
ನಲವತ್ತು ಕೆ ಜಿ.
ಇಲ್ಲ ಮೂವತ್ತೇ ಬರಲಿ, ಈಗ ಅಲ್ಲೆರಡು ಬಂದೈತೆ, ಅದೊಂದು ಹದಿನೈದು ಇಪ್ಪತ್ತು ಇಪ್ಪತ್ತೊಂದು ನಲ್ವತ್ತು ಕೆ ಜಿ ಆಯಿತು.
ಹೌದು.
ಇದು ಹದಿನೈದು ಹದಿನೈದು ಅಂದರೆ ಮೂವತ್ತು ಕೆ ಜಿ ಆಗಲಿಲ್ವಾ?
ಮೂ ಮೂವತ್ತು ಕೆ ಜಿ ಆಯ್ತು, ಎಪ್ಪತ್ತು ಕೆ ಜಿ.
ಎಷ್ಟಾಯಿತು? ಎಪ್ಪತ್ತು ಕೆ ಜಿ ಆಯಿತು. ಮತ್ತೆ ಇದೆರಡು ಆದ್ಮೇಲೆ ನಿಮ್ಗೆ ಅದು ಬರಲ್ವಾ?
ಹೌದು, ಖಂಡಿತ ಬರುತ್ತೆ.
ಆ ಕಡೆದು ಆ ಕಡೆದು
ಅದು ಆಲ್ರೆಡಿ ರೆಡಿ ಆಗಿ ನಿಂತಿದಲ್ಲ, ನಾನು ಬರ್ತೀನಿ ಅಂತ.
ಹಾಂ, ಅದಾಯ್ತದಂಗೆ ಅದಾಯ್ತದಂಗೆ ಇದು ಬರುತ್ತೆ.
ಹೌದು, ಇವು ಸ್ಟಾರ್ಟ್ ಆಗುತ್ತೆ.
ಮತ್ತೆ ಇಲ್ಲಿ ಇದಲ್ಲ ಸರ್, ಇಲ್ಲಿ ಇಲ್ಲೊಂದು ಹಾಂ, ನೀವು ಲೆಕ್ಕ ಹಾಕೊಳ್ಳಿ ಈಗ, ಇಲ್ಲಿ ಲೆಕ್ಕ ಹಾಕಿ.
ಇದು ಇದು ಹೌದು, ಇಲ್ಲೊಂದಿದೆ ಅಲ್ಲ, ನಾನು ಕಾಣ್ಲಿಲ್ಲ. ಹ ಹ
ಇದು ಎರಡು ಹಳೇದಾಯ್ತಾ, ಮತ್ತೆ ಇದು ಎರಡ ನಾಲ್ಕ, ಅದೊಂದ, ಇದೊಂದು, ಮತ್ತೆ ಇದು ಏಳು ಎಂಟು, ಅಲ್ಲೆರಡು ಹತ್ತು.
ಹೌದು. ಹ ಐದು, ಆರು, ಇಲ್ಲೊಂದು ಏಳು, ಅಲ್ಲಿ ನೋಡಿ ಚಿಕ್ಕ ಎಂಟು, ಒಂಬತ್ತು, ಹತ್ತಾಯ್ತು. ಹೌದು ಅಲ್ಲ, ಬಟ್ ಗುಂಪು ಬಾಳೆ ಬೆಳೆದ್ರು ಈ ಸೈಜ್ ಅಲ್ಲಿರೋ ಕಂದು ನಾನು ಇಲ್ಲೇ ನೋಡಿರೋದು ಗೌಡ್ರೆ.
ತಿಂಗಳಿಗೊಂದು ಬಂದು.
ಎಲ್ಲಾ ಕಡೆ ಸಣ್ಣಗೆ ಒಣಕೊಂಡಿರ್ತದೆ. ನೀವ್ ಹೇಳ್ದಂಗೆ ಫುಡ್ ಚೆನ್ನಾಗ್ ಕೊಡ್ಬೇಕು.
ಅಲ್ಲ ಅಲ್ಲ, ಅದು ಒಂದು ಈಗ ನಾವ್ ಹೆಂಗಿದೇವು ಸರ್ ಹಂಗೆ ಇರ್ಬೇಕು ಅದನ್ನು, ಅಲ್ವಾ?
ಹೌದು, ಕರೆಕ್ಟ್. ನಾವ್ ಹೆಂಗಿದೇವ್ ಹಂಗೆ ಇರ್ಬೇಕು.
ಹಾ ಮತ್ತ
ಹ್ಮ್ ನಾವ್ ಮಾತ್ರ ತಿನ್ನೋದಲ್ಲ, ಗಿಡಗಳಿಗೂ ಚೆನ್ನಾಗಿ ಒಳ್ಳೆ ಪೌಷ್ಟಿಕಾಂಶನ ತಿನ್ಬೇಕು, ತಿನ್ನಿಸ್ಬೇಕು.
ಹ್ಮ್ ಮತ್ತೆ ಈಗ ನೋಡಿ, ಇದಕ್ಕೆ ಯಾವುದೇ ಸಪೋರ್ಟ್ ಬೇಡ.
ಹೌದು.
ಎರಡು ಬಂತು, ಎರಡಕ್ಕೂ ಕಟ್ಟು ಅತ್ತಗ ಒಂದು
ಓ, ಎರಡಕ್ಕೂ ಆ ಕಡೆ ಎರಡು ಅಟ್ ಎ ಟೈಮ್ ಕೊನೆ ಬಂದಿದೆ, ಕಟ್ಬಿಟ್ಟಿದ್ದೀರಾ, ಒಳ್ಳೆ ಕೆಲ್ಸ.
ಕಟ್ಟು, ಮತ್ತೆ ಇದೇ ಬರುತ್ತೆ.
ಹಾ
ಹ್ಮ್ ನಾವು ಅದನ್ನ ಹಾಗೆ ಬಿಡೋದ್ರ ಬದಲು ನಾವೇನ್ ಮಾಡ್ತೀವಿ, ಅದನ್ನು ಬಿಡಲ್ಲ.
ಹಾ ಓಕೆ.
ಯಾವ್ದನ್ನ ಹೇಳಿ ಒಳಗಡೆ ವೈಟ್ ಬರುತ್ತಲ್ಲ, ಅದು ಒಂದು ಏಳರಿಂದ ಎಂಟು ಪೀಸ್ ಬರುತ್ತೆ.
ಹೌದು ಹೌದು,
ಅದನ್ನ ಫ್ರೆಶ್ ಆಗಿ ಕಟಿಂಗ್ ಮಾಡಿ ತಗೊಂಡು ಕೊಟ್ರೆ ಇಷ್ಟಪಟ್ಟು ತಗೊಂಡೋಗ್ತಾರೆ. ಈಗ ನಮ್ಗೆ ಇಪ್ಪತ್ತೈದರಿಂದ ಮೂವತ್ತು ಪೀಸ್ ಹೋಗುತ್ತದು.
ತಿಂತಾರೆ ಪ್ರತಿ ವಾರ.
ಮಾರ್ಕೆಟಲ್ಲಿ ನಿಮ್ಗೆ ಆಚೆ ಕಡೆ ಇಪ್ಪತ್ತು ರೂಪಾಯಿ ಇದೆ. ಅದು ಅವರು ನಮ್ಮ ಶುದ್ಧ ಕೊಡಲ್ಲ, ಬರೀ ಅರ್ಧ ಆರು ಇಂಚ್ ಕೊಡ್ತಾರೆ. ನಾವು ಹನ್ನೆರಡು ಇಂಚಿಂದ ಹದಿಮೂರು ಇಂಚ್ ಕೊಡ್ತೀವಿ.
ಹ್ಞೂ, ಉದ್ದ ಇದೆ, ನೀವು ನೋಡಿದ್ದೀನಿ ನಾನು. ಹಾಂ
ಹಾಂ, ಹತ್ತು ಇಂಚ್ ಮೇಲೆ ಇದ್ದೇ ಇರ್ತದೆ, ಒಂದು ಅಡಿ ಮೇಲೇನೆ. ನಾವು ಅದನ್ನ ಒಂದು ಏಳು ಪೀಸ್ ಎಂಟು ಪೀಸ್ ಕಟ್ ಮಾಡಿದ್ರೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಅದು ಬಂತು.
ಹೌದು.
ಮತ್ತೆ ಅದನ್ನ ಸುಲಿದು ಈ ಥರ ಬೇಗ ಹಾಕಿದ್ರೆ ಇದು ಬೇಗ ಗೆದ್ಲು ಬರುತ್ತೆ.
ಓಕೆ,
ಆ ಒಂದು ಕಾರಣಕ್ಕೆ ಇದನ್ನ ಹಾಂ
ಈ ಥರ ಮಾಡ್ತೀರಾ. ಸೊ ಇಲ್ಲೇ ಬೇಗ ಕೊಳ್ತಂಗೂ ಆಗುತ್ತಾ, ನಿಮ್ ಉಪಯೋಗಿಸ್ದಂಗೂ ಆಗುತ್ತೆ.
ಹ್ಞೂ ಮತ್ತೆ ಅದನ್ನು ಉಪಯೋಗಿಸ್ಕೊಂಡಂಗಾಯ್ತು.
ಹೌದು, ಬಾಳೆ ದಿಂಡು ಒಳ್ಳೆ.
ಹ್ಞೂ ಆಮೇಲೆ ಕೆಲವ್ರು ಏನು ಮಾಡ್ತಾರೆ, ಪೂರಾ ಬಿಡಿ ಅಂತಾರೆ. ಪೂರಾ ಏನು ಬಿಡ್ಬೇಕಾಗಿಲ್ಲ, ಈಗ ಇಷ್ಟು ಬಿಟ್ರೆ ಸಾಕು.
ಹಾ ಓಕೆ.
ಇಷ್ಟು ಬಿಟ್ರೆ ಅದು ಅದರಲ್ಲೇ ಇದನ್ನ ಎಳ್ಕೊಂಡು ನೋಡಿ, ಇದು ಇದು ಹೆಂಗೈತೆ, ಇದು ಹೆಂಗೈತೆ,
ಹೌದು, ಇದು ಪಕ್ಕದಲ್ಲಿದೆ, ಎಳಿತಾ ಇದೆ ಆಲ್ರೆಡಿ.
ಜಾಸ್ತಿ ಬರುತ್ತೆ ಇದಕ್ಕೆ.
ಆ ಥರ. ಈಗ ನಾವು ಪ್ರತಿಯೊಂದು ಬಾಳೆ ಬುಡದಲ್ಲಿ ಈಗ ನೀವು ನೋಡಿದ್ರಲ್ಲ, ನಾಲ್ಕರಿಂದ ಹತ್ತು ತನಕ ಬಿಡ್ತೀವಿ, ಹತ್ತರ ತನಕ ಬಿಡ್ತೀವಿ.
ಹ್ಮ್. ನಾಲ್ಕರಿಂದ ಹತ್ತರವರೆಗೂ. ಗೌಡ್ರು ಇದೇನ್ ಡಿಸ್ಟೆನ್ಸ್ ಗೌಡ್ರು ಇದು ಈ ಬಾಳೆಗೂ ಆ ನಿಮ್ ಹಿಂದೆ ಇರೋ ಬಾಳೆಗೂ?
ಈಗ ಇದು ಹಿಂಗೆ ಇಪ್ಪತ್ತು ಇಪ್ಪತ್ತಿದೆ ಅಂದರೆ ನಲವತ್ತಿದೆ ಇಲ್ಲಿ ತೆಂಗಿನ ಗಿಡ ನಲವತ್ತಿದೆ, ಮಧ್ಯ ಎರಡು ಬಾಳೆ ಇದೆ ಅಷ್ಟೇ.
ಹಾ. ಓಕೆ. ತೆಂಗಿನ ಗಿಡ ನಲವತ್ತು, ಅದ್ರ ಮಧ್ಯೆ ಎರಡು ಬಾಳೆ. ಓಕೆ ಓಕೆ. ಸೊ ಹಿಂಗೆ ಇಪ್ಪತ್ತಾಯ್ತು, ಇದು ಬಂದ್ಬಿಟ್ಟು ನಿಮ್ಗೆ ಒಂದೊಂದು ಹಾಕಿದ್.
ಹಾ, ಹಿಂಗೆ ಒಂದೇ ಒಂದು ಹಾಕಿದ್ವಿ. ಇದು ಮೂವತ್ತಿದೆಯಲ್ಲ, ಮೂವತ್ತರ ಮಧ್ಯೆ ಹದಿನೈದು ಹದಿನೈದು ಅಡಿ ಒಂದು ಬೀಳ್ತೆ ಅಷ್ಟೇ.
ಹಾ, ಹದಿನೈದು. ಓ, ಹದಿನೈದು ಅಡಿಗೆ ಒಂದು.
ಹಾ,
ಸೊ ಅವಾಗ ನೀವು ಮಧ್ಯೆ ಏನ್ ಬೇಕಾದ್ರೂ ಬೆಳ್ಕೊಬೋದು,
ಇದು ಅಷ್ಟೇನೆ. ಇಲ್ಲಿ ಸೊಪ್ಪು ಹಾಕ್ಬೋದು ಆರಾಮಾಗಿ, ಇಲ್ಲಿ ಹಸಿರೆಲ್ಲ ಗೊಬ್ಬರಗಳು ಬೆಳೆಸ್ಬೋದು. ತೆಂಗು ಗೊಬ್ಬರ ಆಯಿತು, ಮತ್ತು ಇದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಇದೆಲ್ಲ ಪಚ್ಚಬಾಳೆ ನೋಡಿ. ಮತ್ತು ಇದನ್ನು ಅಷ್ಟೇ ನಾವು ಚೆನ್ನಾಗಿ ಬಲಿಯೋ ತನಕ ಬಿಡ್ತೀವಿ ನೋಡಿ. ಈಗ ಇಷ್ಟು ಬಲ್ತ್ರೂ ನಾವು ಕಟಿಂಗ್ ಮಾಡಲ್ಲ.
ಕಟ್ ಮಾಡಲ್ಲ
ಹಾಂ, ಸೊ ನಾವು ಇಷ್ಟು ಬ ಬಲಿಯೋ ತನಕ ಬಿಡ್ತೀವಿ ಸರ್.
ಪಚ್ಚ ಬಾಳೆಹಣ್ಣು. ಹೌದು.
ಹಾಂ
ಹ್ಮ್, ಇದೊಂಥರ ನಾ ಶೇಪೇ ಹೋಯ್ತು ನೋಡಿ, ಗುಂಡಕ್ಕಾಗ್ತಾ ಇದೆ.
ಹಾಂ, ಚೆನ್ನಾಗಿ ಬಲಿಯೋ ತನಕ ಬಿಡ್ತೀವಿ, ಆವಾಗ ಟೇಸ್ಟ್.
ಹೌದು ಹೌದು. ಹೊರಗಡೆ ತಗೊಳೋದೆಲ್ಲ ಇಷ್ಟೇ ದಪ್ಪ ಇರ್ತದೆ ಗೌಡ್ರೆ, ಅದಕ್ಕೆ ಆರು ರೂಪಾಯಿ ಏಳು ರೂಪಾಯಿ ಕಿತ್ಕೊಂತಾರೆ.
<laughs>
ಅದಕ್ಕೆ ಔಷಧಿ ಹೊಡೆದ ಅಣ್ಣ ಹಾಕಿರೋದು ಅಂತ ನೀಟಾಗಿ ಗೊತ್ತಾಗತ್ತೆ ನೋಡಿ.
ಅಂದ್ರೆ
ಏನ್ ಸೈಜ್ ಇದೆ ಯಪ್ಪ.
ತೊಟ್ಟು ಬೇಗ ಯಾವ್ದು ಉದುರುತ್ತೆ ಅದಕ್ಕೆ ಔಷಧಿ ಹಾಕಿಲ್ಲ ಅಂತ, ತೊಟ್ಟು ಯಾವ್ದು ಹಂಗೆ ನೇತಾಕೊಂಡೇ ಇರ್ತಲ್ಲ ಅದಕ್ಕೆ ಔಷಧಿ ಹಾಕೋರೆ ಹಣ್ಣಾಗದೆ ಅಂತ.
ಹೌದು, ಇದು ಉದುರೋಗಿರ್ಬೇಕು ಹಿಂಗೆ.
ಅದಲ್ಲ ಸರ್, ಹಣ್ಣು ಆದ್ಮೇಲೆ ತೊಟ್ಟು ಬಳ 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 ಉದುರೋದ್ರೆ ಅದಕ್ಕೆ ಔಷಧಿ ಹಾಕಿಲ್ಲ ಅಂತ.
ಹ ಆಂದ್ಮೇಲೆ. ಓ, ಒಳ್ಳೆ ಐಡಿಯಾ ಇದೆ ಹೇಳ್ಕೊಟ್ಟಿದ್ದಕ್ಕೆ. ಹಾ,
ತೊಟ್ಟಿಗೆ ಅವ್ರು ಕೀಳ್ತಾರ ನೋಡಿ, ಅದು ಔಷಧಿ ಹಾಕಿ ಹಣ್ಣು ಮಾಡಿರೋದು ಅಂತ ಅಷ್ಟೇ. ನ್ಯಾಚುರಲ್ ಆಗಿ ಹಣ್ಣಾದ್ರೆ ತೊಟ್ಟು ಕಳ್ಕೋಬೇಕು. ಈಗ ನಾವು ಮನುಷ್ಯ ಹಂಗ ವಯಸ್ಸಾದ್ಮೇಲೆ ಪಾತಾಳಕ್ಕೆ ಹೋಯ್ತೀವಿ, ಸತ್ತೋಯ್ತೀವಿ, ಹಂಗ ಅದು ಹಣ್ಣಾದ್ಮೇಲೆ ತೊಟ್ಟು ಕಳ್ಕೋಬೇಕು.
ಕಳ್ಕೊಬೇಕದು.
ಅದು ತೊಟ್ಟು ಹಂಗೆ ಗಟ್ಟಿ ಇತ್ತು ಅಂದ್ರೆ ಇದು ಔಷಧಿ ಹಾಕಿ ಹಣ್ಣು ಮಾಡೋನೆ, ಖಂಡಿತ ಖಂಡಿತವಾಗಿ ಔಷಧಿ ಹಾಕೋನೆ ಅಂತ.
ಹೌದು, ಮುಗೀತು ಅಂತ ತಿಂದೋನ್ ಕತೆ
ತೊಟ್ಟು ಯಾವುದು ಬೀಳಲಿಲ್ಲ ಅಂದ್ರೆ ಔಷಧಿ ಅಂತ, ಬಿದ್ದೋದ್ರೆ ನ್ಯಾಚುರಲ್ ಆಗಿ ಹಣ್ಣಾಗೈತೆ ಅಂತ.
ಚೆನ್ನಾಗಿದೆ ಅಂತ.
ನೆಕ್ಸ್ಟ್ ಸಿಸ್ಟಮ್ ಎಲ್ಲ ಬೆಳೀತಿದ್ದೋ.
ಹ್ಮ್.
ಈಗ ಅದೆಲ್ಲ ಸ್ವಲ್ಪ ಟೈಮ್ ಇಲ್ಲ. ಈಗ ನೋಡಿ ಹಿಂಗೆ ಇಲ್ಲ ಎಲ್ಲ ಒಂದು ಬೀಜ ಹಾಕಿದ್ರೆ ನೋಡಿ, ಈಗ ಇಲ್ಲಿ ಎರಡು ಕಾಯಿ ಇದೆ, ಇಲ್ಲೊಂದು ಎರಡು ಇದೆ, ನೆಲದಲ್ಲೇ ಬಂದಿದೆ.
ಹ್ಮ್. ಓ, ಎಲ್ಲ ನೆಲದಲ್ಲೇ ಬಂದ್ಬಿಟ್ಟಿದೆ. ಹಾ,
ನಾಲ್ಕರಿಂದ ಐದು ಕಾಯಿ ಬಂತು ಇವು ಒಂದು ಬ್ಯಾಚ್ಗೆನೆ.
ಹೌದು
ಒಂದೊಂದು ಕಾಯಿ ಬರೀ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಟ್ಟರು ಇನ್ನೂರು ರೂಪಾಯಿ ಬಂತು.
ಹೌದು, ಖಂಡಿತ.
ಹ್ಞೂ
ನಾವು ರೈತರು ಬೆಳೆಯೋದಲ್ದಿರ ಹೆಂಗ್ ಬೆಳೆದ್ರೆ ಹೆಂಗ್ ಮಾರಾಟಕ್ಕೆ ಈಸಿ ಅನ್ನೋದನ್ನ ತಿಳ್ಕೊಬೇಕು.
ಹಾಂ ಹ್ಞೂ ನೋಡಿ ಈಗ ಇಲ್ಲಿ ಇಲ್ಲಿ ಎರಡು ಕಾಯಿ ಇದೆ, ಈಗ ನಾಲ್ಕು ಕಾಯಿ ಇದೆ ಒಂದೇ ಸಲಕ್ಕೆ ಬಂತು.
ಹೌದು. ಹ್ಮ್.
ಈಗ ಅದು ಮೂವತ್ತು ನಲ್ವತ್ತು ಕೊಟ್ರು ಆರಾಮಾಗಿ ಹೋಯ್ತದೆ.
ಹಾ,
ಜೊತೆಗೆ ಇಲ್ಲಿ ನೋಡಿ ಇದು ಚಿಲ್ಲಿ, ಇದು ಎಷ್ಟು ಖಾರ ಇದೆ ಅಂದ್ರೆ ಕಲರ್ ನೋಡಿ ಈಗ ನಿಮ್ಗೆ ಆಚೆ ಕಡೆ ಈ ಥರ ಕಲರು ಬರಲ್ಲ, ಇಷ್ಟು ಕಲರ್, ನ್ಯಾಚುರಲ್ ಕಲರ್.
ಚಿಲ್ಲಿ. ಹಾ. ಹ್ಮ್. ಹೌದು.
ಇದೆಲ್ಲ ನಮ್ಮ ಮನೆಗೆ ಬಳಸ್ಕೋತೀವಿ, ತುಂಬ ಜಾಸ್ತಿ ಆಯ್ತು ನಮ್ಮ ಹತ್ರ ಸೇಲ್ ಮಾಡ್ತೀವಿ.
ಫಸ್ಟ್ ನಾವು ಗೌಡ್ರೆ, ಆಮೇಲೆ ಸೇಲು.
ಹಾಂ, ಈಗ ಈ ಹಣ್ಣೆಲ್ಲ ನಮ್ಮನೆಗೆ ಬಳಸ್ಕೋತಿದ್ನ.
ಹೌದು.
ಎಷ್ಟು ಖಾರ ಇರುತ್ತೆ ಗೊತ್ತಾ ಇದು, ತುಂಬಾನೇ ಖಾರ ಇರ್ತದೆ.
ಹ್ಮ್. ನೀವು ಚಿಲ್ಲಿ ಪೌಡ್ರ್ ಗಿೌಡ್ರ್ ಏನ್ ಮಾಡ್ಕೊಳಲ್ವಾ ಗೌಡ್ರೆ ಮನೆಗೆ ಅಂತ?
ನಮ್ಮನೆಗೆ ನಮ್ಮನೆಗೆ ಎಲ್ರಿಗೂ, ಬೇರೆಯವ್ರಿಗೆಲ್ಲ ಮಾಡೋಕ್ಕಾಗಲ್ಲ, ಅಷ್ಟೊಂದು ಟೈಮ್ ಇಲ್ಲ.
ಹಾ. ಹೌದು. ಹಾ.
ಈಗ ನೋಡಿ ಇಲ್ಲೂ ಅಷ್ಟೇ, ಪ್ರತಿ ಒಂದು ಗಿಡದ್ರು ಒಂದು ಗೊನೆ ಕಟಿಂಗ್ ಆಗುತ್ತೆ, ಮತ್ತೆ ಅಲ್ಲೇ ಎರಡು ಬಿಟ್ಟಿದ್ದೀವಿ.
ಬಿಟ್ಟಿದ್ದ
ಮತ್ತೆ ಇಲ್ಲಿ ಆಗಲೇ ಬೆಣ್ಣೆ ಗಿಡ ಹಾಕೊಂಡಿದ್ದೀವಿ ಅದ್ರ ಜೊತೆಲೆ.
ಅದ್ರ ಜೊತೆಗೆ. ಹೌದು, ಬರ್ತಾ ಇದೆ
ಇದು ಮುಗೀತಿದ್ದಂಗೆ ಬಟ್ ಫುಟ್ ಎದ್ಬಿಡ್ಬೇಕು. ಮತ್ತೆ ಅದೆಲ್ಲ ಒಂದು ಹತ್ತು ವರ್ಷನಾಗಿದೆ ಸರ್ ಅದು, ಆ ಕಡೆ ಬಾಳೆ ಎಲ್ಲ ಹತ್ತು ವರ್ಷ ಆಗಿದೆ ಅದು.
ಅವೆಲ್ಲ. ಹಾ.
ಹೌದು ಮೇಡಮ್.
ಇದು ನಮ್ಮ ಹರೀಶ್ ಸರ್ಗೆ ನೀವೇ ಕೊಡೋದಾ ಅಥವಾ ಅವ್ರ ಅಂತಾರ ಕೇಶವ?
ಹಾಂ, ಯಾವ್ದಾ? ಬಸಳೆ ಬಸಳೆ ಇಲ್ಲ, ಕೆಸಲು ಅವ್ರ ಹತ್ರ ಇದೆ, ಕೆಸರು ಅವ್ರ ಹತ್ರನೇ ಇದೆ.
ಹಾ ಹಾ. ಸೊ ಹರೀಶ್ ಸರ್ಗೆ ಬಸ್ಲೆ ನಿಮ್ ತೋಟದ್ದೆ.
ಹ್ಞೂ, ಬಸಳೆ ಅಂತ ತೊಟ್ಟಿದ್ದೆ.
ಇದೇನ್ ಬಾಳೆ ಗೌಡ್ರೆ?
ಬಜ್ಜಿ ಬಾಳೆ, ಬಜ್ಜಿ ಮದರಂಗ.
ಬಜ್ಜಿ ಬಾಳೆ. ಓ, ಮದರಂಗ.
ಮತ್ತೆ ನೋಡಿ ಈಗ ಇಲ್ಲಿ ನಿಮ್ಗೆ ಜೇನು ಇದು ಮಾಡ್ತಾ ಇತ್ತು ನೋಡಿ, ಅಲ್ಲಿ ಅಲ್ಲಿಗೆ ಅದಕ್ಕೂ ಎಷ್ಟು ಸ್ವೀಟ್ ಇದೆ ಅಂತ ನೋಡಿ. ಆ ದಿಂಡಿನಲ್ವೇ ಅಲ್ಲೂ ರಸ ತೆಗಿತದೆ ನೋಡಿ.
ಹೌದು
ಬಾಳೆ ದಿಂಡಲ್ಲಿ ಸಿಹಿ ಐತೆ ಅಂದ್ರೆ ಇನ್ನು ಹಣ್ಣು ಹೆಂಗಿರ್ಬೇಕು ಅದು
ಹೌದು.
ನೋಡಿ. ಇದು ಚಕ್ಕೋತ,
ಹಾ ಹಾ. ಯಾವ ಚಕೋತ ಗೌಡ್ರೆ ಇದು? ದೇವನಹಳ್ಳಿ ಚಕೋತನ?
ಇದು ದೇವನಹಳ್ಳಿ ಕೆಂಪದು ರೆಡ್.
ದೇವನಹಳ್ಳಿ, ದೇವನಹಳ್ಳಿ ರೆಡ್.
ಹಾಂ ಸರ್,
ನಮ್ಮ ಮಹಾತ್ಮ ಗಾಂಧಿಗಳಿಗೆ ತಿನ್ನಿಸಿದಂತ ಚಕೋತ.
ಹಾಂ ಬನ್ನಿ.
ದೇವನಹಳ್ಳಿ ಅರ್ಧ ಫೇಮಸ್ ಆಗಿದೆ ಚಕೋತ ಇಂದ ಅಲ್ಲ ಗೌಡ್ರ?
ಹೌದು ಹೌದು ಹೌದು.
ಈಗ ದೇವನಹಳ್ಳಿ ಅಂದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ಬಿಟ್ಟಿದೆ.
ಮತ್ತೆ
ಗೌಡ್ರ, ನೀವು ಸದಾಕಾಲ ತೋಟದಲ್ಲಿ ಇರ್ತೀರಾ?
ಹಾಂ ಅಲ್ಲ, ಒಂದೊಂದ್ಸಲ ಅದೇ ಹಿಂಗೆ ಹೊರಗಡೆ ಏನಾದ್ರು ಇದಾದಾಗ ಹೋಗ್ತಾ ಇರ್ತೀನಿ ಹೋಗ್ತೀನಿ ಅದನ್ನು ಮಿಸ್ ಮಾಡಲ್ಲ.
ಹೋಗ್ತಾ ಇರ್ತೀರಾ? ಹಾ ಹಾ.
ಮುಂಚಿತವಾಗಿ ಹೇಳಿದ್ರು ಮಾತ್ರ, ದಿಢೀರ್ ಅಂತ ಹೇಳಿದ್ರೆ ಆಗಲ್ಲ.
ಓಕೆ, ಆಗಲ್ಲ. ಹೌದು, ಯಾರಿಗಾಗುತ್ತೆ ಗೌಡ್ರ?
ಹಾಂ ನೋಡಿ ಈಗ ಎಲ್ಲ ಹಂತ ಹಂತವಾಗೇ ಇದೆ ನಮ್ಮದು ಬಾಳೆ.
ಹೌದು
ಎನಿ ಟೈಮ್ ನಮ್ಗೆ ಯಾವತ್ತೂ ಮಿಸ್ ಆಗಬಾರ್ದು.
ಹೌದು, ಎನಿ ಟೈಮ್ ಬಾಳೆ ಸಿಗ್ತಾನೆ ಇರ್ಬೇಕು.
ಹಾಂ
ಗೌಡ್ರ, ನೀವು ಈ Sakath Soppu ಬಿಟ್ಟು ಬೇರೆ ಕಡೆಗೂ ಬಾಳೆ ಕೊಡ್ತೀರಾ?
ಹಾಂ ಇಲ್ಲ ಸರ್, ನಾವು ಬರೀ ನಮ್ಮ ಮನೆ ಹತ್ರ Sakath Soppu ಇವೆರಡಕ್ಕೆ ಕೂಡ ಕಾಯ್ತಲ್ಲ.
ಓ, ಮನೆ ಹತ್ರನೂ ಸಪ್ರೇಟಾಗಿ ಕೊಡ್ತೀರಾ? ನಿಮ್ಮ ಮನೆ ಹತ್ರ?
ಹ್ಞೂ, ಮನೆ ಹತ್ರ ಬರ್ತಾರೆ, ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದವ್ರಿಗಿಲ್ಲ ಅನ್ಬಾರ್ದು.
ಹಾ ಹಾ. ಏ ಕಣ್ಣು, ಮನೆಗೆ ಬಂದವ್ರಿಗೆ ಯಾರ ಇಲ್ಲ ಅಂತ ಹೇಳಕ್ಕಾಗತ್ತಾ?
ಪಪ್ಪಾಯ
ಓ, ಈ ಸತಿ
ಇದು ಒಂದು ಬಾರ್ಡ್ರಲ್ಲಿ ಹಾಕೊಬಿಟ್ಟಿದೆ ಇದು.
ಹಾ ಹಾ.
ಅಂದ್ರೆ ಇದಕ್ಕೆ ನೀರಿನ ಅಂಶ ಜಾಸ್ತಿ ಆಗಬಾರ್ದು. ಈಗ ನಮ್ದು ಸ್ವಲ್ಪ ತೇವದ ಇರೋದ್ರಿಂದ ಹಾಂ ಹಂಗಾಗಿ ಇದಕ್ಕೆ ಸ್ವಲ್ಪ ಹೈಟ್ ಮಾಡಿ ಹಾಕಿದ್ದೀವಿ ನೋಡಿ.
ನಿಮ್ದು ತೇವದ ಭೂಮಿ. ಹೌದು. ಹಾ.
ಇದು ಪಪ್ಪಾಯ ಪಪ್ಪಾಯ ಇದಕ್ಕೆ
ಹೌದು, ಚೆನ್ನಾಗ್ ಬಂದ್ ಶೀತ ಭೂಮಿ ಇರೋದ್ರಿಂದ ನಿಮ್ದು ಪೂರ್ತಿ ಈ ತರ ಬೆಡ್ ಸಿಸ್ಟಮ್ ಮಾಡ್ಕೊಂಡಿದ್ದೀರಾ.
ಹಾಂ ಏರಿ ಮಾಡಿದ್ದೀವಿ.
ಆ ಕಡೆ ಏನಿದೆ ಗೌಡ್ರ? ಕೆಳಗೆ ಕಾಲುವೆ, ಅದು ನೀರಿನ ಯಾವಾಗ ನೀರ್ ಹರಿಯುತ್ತಾ ಮಳೆ ಬಂದಾಗ?
ಕಾಲುವೆ ಅದು. ಹಾಂ, ವೇಸ್ಟ್ ಜಾಗ ಆಗಬಾರ್ದು ಅದು. ಇಲ್ಲ, ಮಳೆ ಬಂದಾಗ ಮಾತ್ರ, ಮಳೆ ಬಂದಾಗ ಹರಿಯುತ್ತೆ. ಆ ಒಂದು ಕಾರಣಕ್ಕೆ ಅದು ಭೂಮಿನೂ ವೇಸ್ಟ್ ಆಗಬಾರ್ದು.
ಹೌದು.
ಎಲ್ಲೆಲ್ಲಿ ಯಾವ ಬೆಳೆನ ಮಾಡಬೇಕು ಅದು ಮುಖ್ಯ.
ಹಾ ಹಾ. ಇಂಚಿಂಚು ಜಾಗನು ವೇಸ್ಟ್.